ನಮಸ್ಕಾರ. ಸರಸ್ವತಿ ಗಾಯನ ವೇದಿಕೆ ಇವರು ಆಯೋಜಿಸಿರುವ ಪುರಂದರದಾಸರ ಕೃತಿಗಳು. ಹೆಸರು ರಮಾಕೆ ಕಲಘಟಗಿ. ನೋಡ್ ನೋಡ ನೋಡ್ ನೋಡ ಶ್ರೀಹರಿತ ಎಂಥ ಚೆಲುವ ನೋಡ, ನೋಡ್ ನೋಡ ರುಕ್ಮಿಣಿ ಅರಸು ಎಂಥ ಚೆಲುವ ನೋಡ, ನೋಡ್ ನೋಡ ಗೋಪಾಲ ಕೃಷ್ಣ ಎಂಥ ಚೆಲುವ ನೋಡ. ಕಾಲಂದುಗೆ ಗೆಜ್ಜೆ ನೋಡ, ಮೇಲೆ ಪೈಜಣಿ ಸರಪಳಿ ನೋಡ, ಕಾಲಂದುಗೆ ಗೆಜ್ಜೆ ನೋಡ, ಮೇಲೆ ಪೈಜಣಿ ಸರಪಳಿ ನೋಡ. ಉಂಗುಷ್ಟದಿಂದ ಗಂಗೆಯ ಪಡೆದ ಮಂಗಳಾತ್ಮಕ ರಂಗನ್ ನೋಡ, ನೋಡ್ ನೋಡ ನೋಡ್ ನೋಡ ಶ್ರೀಹರಿತ ಎಂಥ ಚೆಲುವ ನೋಡ. ವಜ್ರದ ಕಿರೀಟ ನೋಡ, ಕರ್ಣಕುಂಡಲ ನೋಡ, ವಜ್ರದ ಕಿರೀಟ ನೋಡ, ಕರ್ಣಕುಂಡಲ ನೋಡ. ಚಿನ್ನದ ಕೊಳಲ ನೂದು ಅಂತ ಬುಟ್ಟ ಬಾಲಕೃಷ್ಣನ್ ನೋಡ, ನೋಡ್ ನೋಡ ನೋಡ್ ನೋಡ ಶ್ರೀಹರಿತ ಎಂಥ ಚೆಲುವ ನೋಡ. ವಕ್ಷಸ್ಥಳದಲ್ಲಿ ಲಕ್ಷ್ಮಿಯ ನೋಡ, ವೈಜಯಂತಿ ಮಾಲಾ ನೋಡ, ವಕ್ಷಸ್ಥಳದಲ್ಲಿ ಲಕ್ಷ್ಮಿಯ ನೋಡ, ವೈಜಯಂತಿ ಮಾಲಾ ನೋಡ. ನಾಭಿಯಿಂದ ಬ್ರಹ್ಮನ ಪಡೆದ ನೀಲವರ್ಣದ ಕೃಷ್ಣನ್ ನೋಡ, ನೋಡ್ ನೋಡ ನೋಡ್ ನೋಡ ಶ್ರೀಹರಿತ ಎಂಥ ಚೆಲುವ ನೋಡ. ಕಂದನ ಮೊರೆಯ ಕೇಳಿ ಕಂಬದಿಂದ ಒಡೆದು ಬಂದು, ಕಂದನ ಮೊರೆಯ ಕೇಳಿ ಕಂಬದಿಂದ ಒಡೆದು ಬಂದು, ಹಿರಣ್ಯಕಶಿಪುನ ಕರಳ ಬಗೆದ ಕೊರಳ ಮ್ಯಾಲೆ ಧರಿಸ್ಯನ್ ನೋಡ, ನೋಡ್ ನೋಡ ನೋಡ್ ನೋಡ ಶ್ರೀಹರಿತ ಎಂಥ ಚೆಲುವ ನೋಡ. ಕರಿರಾಜನ ಮೊರೆಯ ಕೇಳಿ ಚಕ್ರದಿಂದ ನಕ್ರನ ಸೀಳಿ, ಕರಿರಾಜನ ಮೊರೆಯ ಕೇಳಿ ಚಕ್ರದಿಂದ ನಕ್ರನ ಸೀಳಿ, ಪುರಂದರ ವಿಠಲನಾಗಿ ಗಿರಿಯ ಮ್ಯಾಲೆ ನಿಂತ ನೋಡ, ನೋಡ್ ನೋಡ ನೋಡ್ ನೋಡ ಶ್ರೀಹರಿತ ಎಂಥ ಚೆಲುವ ನೋಡ, ನೋಡ್ ನೋಡ ರುಕ್ಮಿಣಿ ಅರಸು ಎಂಥ ಚೆಲುವ ನೋಡ, ನೋಡ್ ನೋಡ ಗೋಪಾಲಕೃಷ್ಣ ಎಂಥ ಚೆಲುವ ನೋಡ, ನೋಡ್ ನೋಡ ಶ್ರೀಹರಿತ ಎಂಥ ಚೆಲುವ ನೋಡ. ಧನ್ಯವಾದಗಳು.